ತಗೊಳ್ಳಿ ಇನ್ನೊಂದು.
ಸರ್, ಇಲ್ಲೇ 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 ಮಾಡಿ ಸರ್. ಈ ಕಡೆ ಡಾಕ್ಟ್ರೇ, ಚೂರು ಪಕ್ಕ. ಗಾಯತ್ರಿ ಮೇಡಮ್, ಹಿಂದೆ ತಿರುಗಿ ಬಿಡ್ತೀರಾ ಮೇಡಮ್? SP madam ಅಂತ. Sir, compel sir, compel sir.
ಹಾಗೆ ಹಿಂದೆ ಹಿಂದೆ ಹಿಂದೆ. ಟೈರ್ ಓಡಿಸಿದ್ದೀರಾ? ಟೈರ್.
ಅವ್ರು ಬಂದಾಗ ಮೈಸೂರಿನ ಸೌಂದರ್ಯ, ಅದರ ಇತಿಹಾಸ, ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ಪ್ರಸಿದ್ಧವಾದಂಥ ಪ್ರವಾಸ ಕೇಂದ್ರಗಳಿಗೆ ಭೇಟಿ ಮಾಡಿದಾಗ ಅವ್ರಿಗೆ ಮನರಂಜನೆ ಬೇಕಲ್ಲ. ಅವರು ಮನರಂಜನೆ ಆದಮೇಲೆ ರುಚಿಕರವಾದಂಥ ಆಹಾರನೂ ಬೇಕಲ್ಲ. ಇದಕ್ಕೆಲ್ಲ ಉತ್ತೇಜನ ಕೊಡಲಿಕ್ಕೆ ಟೂರಿಸಮ್ ಇಲಾಖೆ ಇವತ್ತು 3 ಡೇಸು ವೀಕೆಂಡ್ ಇದೆ. 3 ಡೇಸಲ್ಲಿ ಎಲ್ಲ ವಯಸ್ಸಿನ ಜನರು ಮೈಸೂರಿಗೆ ಬರ್ತಾರೆ. ಅವ್ರಿಗೆ ಈ 3 ದಿನದಲ್ಲಿ ಒಂದು ಮೈಸೂರು ಫೆಸ್ಟ್ ಅಂದರೆ ಮೈಸೂರಿನ ಫೆಸ್ಟಿವಲ್ ಅಂತ ಹೇಳಿ ಒಂದು ಹೊಸ ಇದನ್ನು ಕೊಟ್ಟು ಪ್ರವಾಸೋದ್ಯಮದ ಹಬ್ಬ ಆಚರಣೆ ಮಾಡಲಿಕ್ಕೆ ಒಂದು 50 ಲಕ್ಷ ರೂಪಾಯಿ ಟೂರಿಸಮ್ ಇಲಾಖೆಯಿಂದ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರಸಂತೆಯೂ ನಡೀತದೆ. ಪ್ರತಿಭಾವಂತ ಮಕ್ಕಳಿಗೆ ಉತ್ತೇಜನ ಕೊಡಲಿಕ್ಕೆ, ಕಲಾ ಅಭಿವೃದ್ಧಿ ಮಾಡಲಿಕ್ಕೆ, ಅವರ ಮಾನಸಿಕ ವಿಕಾಸನ ಆಗೋದಕ್ಕೆ, ಅವರು ಅವರ ಮನಸ್ಸಿನಲ್ಲಿ ಸರಿಯಾದಂಥ ಒಂದು ಊಹೆಗಳನ್ನು ಇಟ್ಕೊಂಡು ಬುದ್ಧ ಅಂದರೆ ಹೆಂಗಿದ್ದಾನೆ, ಮರ ಹೇಗಿರ್ಬೋದು, ಪ್ರಕೃತಿ ಇದೆ, ಪ್ರವಾಹ ಬಂದರೆ ಹೇಗಾಗುತ್ತೆ, ಅದು ಊಹೆ ಮಾಡಿಕೊಂಡು ಪರಿಸರವನ್ನು, ಪ್ರಕೃತಿಯನ್ನು, ಮನುಷ್ಯರನ್ನು, ಪ್ರಾಣಿಗಳನ್ನು, ನಮ್ಮ ಬದುಕನ್ನು, ಆಚಾರ ವಿಚಾರಗಳನ್ನು ಅವರ ಚಿತ್ರ ಮುಖಾಂತರ ವಿನ್ಯಾಸ ಮಾಡ್ತಾರಲ್ಲ, ಅದಕ್ಕೆ ಪ್ರತಿಭೆ ಇರಬೇಕು. ಅವರ ನರನಾಡಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು. ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಇದೆ, sympathetic and parasympathetic nerve system ಇದೆ ನಮ್ಮ ದೇಹದಲ್ಲಿ. ಅವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದಾಗ ಇದೆಲ್ಲ ನಾವು ಊಹೆ ಮಾಡ್ಕೋಬೋದು. ಅದಕ್ಕೆ ಒಳ್ಳೆಯ ಪ್ರತಿಭೆಯನ್ನು ಗುರುತಿಸೋದಕ್ಕೆ ಮತ್ತು ಮಾರ್ಕೆಟು ಆಗುತ್ತೆ ಅವ್ರಿಗೆ. ಕೆಲವರಿಗೆ ಈ ಬೆಂಗಳೂರಿನಲ್ಲಿ ಚಿತ್ರಸಂತೆ ಮಾಡ್ತಾರೆ, ಚಿತ್ರಕಲಾ ಪರಿಷತ್ತು, ನಮ್ಮಲ್ಲೂ ಕಾವ್ಯ ಇದೆ. ಇದಕ್ಕೆ ಹೆಚ್ಚು ಉತ್ತೇಜನ ಕೊಡಬೇಕು. ನೋಡಿ, ಇದು ಎಂಥ ಒಳ್ಳೆ ಕೆಲಸ.
ಮತ್ತು ಬಂದವರು 3 ದಿನ ಬಂದರೆ ಪ್ರವಾಸ ಮಾಡುವಾಗ ಅವ್ರಿಗೆ ಒಳ್ಳೆ ಊಟನೇ ಬೇಕಲ್ಲ, ಫುಡ್ ಮೇಳನೂ ಮಾಡಿದ್ದಾರೆ, ಪ್ರವಾಸ ಸ್ಥಾನಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ. ಒಟ್ಟಾರೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ನಮ್ಮ ಜಾಯಿಂಟ್ ಡೈರೆಕ್ಟರ್ ಸವಿತಾ ಅವರು ಒಳ್ಳೆಯ ಕೆಲಸ ಮಾಡಿದರೆ ಅವರಿಗೆ ಅಭಿನಂದನೆ ಹೇಳ್ತೀನಿ. ಮತ್ತು ಜಿಲ್ಲಾಡಳಿತ ಸಂಪೂರ್ಣವಾಗಿ ನಿಂತು ಕೈ ಜೋಡಿಸಿ ಇದನ್ನು ಮೈಸೂರಿನ ಸಾಂಸ್ಕೃತಿಕ ಮತ್ತು ಪ್ರವಾಸೋದ್ಯಮ ವಿಚಾರಗಳನ್ನು ಹೆಚ್ಚು ಆಕರ್ಷಣೆ ಮಾಡಿ ಟೂರಿಸಮ್ ಆಗುತ್ತೆ, ಸಾರಿ ಅಭಿವೃದ್ಧಿನೂ ಆಗುತ್ತೆ ಮತ್ತು ನಮ್ಮ ಸಾಂಸ್ಕೃತಿಕ ವಿಚಾರಗಳು ಎಲ್ಲ ಕಡೆಗೆ ಹೋಗುತ್ತೆ.
ಈ ಥರದ ಇವೆಂಟ್ಗಳನ್ನ ರೆಗ್ಯುಲರ್ ಆಗಿ ಅಥವಾ ರಿಪೀಟೆಡ್ಲಿ ಮಾಡೋ ಯೋಚನೆ ಇದೆಯಾ ಸರ್?
ಅದು ಮಾಡಬೇಕು. ಟೂರಿಸಮ್ ಆಗಬೇಕಾದ್ರೆ ಪ್ರತಿ ವರ್ಷ ಮಾಡಬೇಕು, ಒಂದು ತಿಂಗಳಿಗೊಂದು ಸರಿ ಮಾಡಬೇಕು. ನಮ್ಮ ಪರಿಸ್ಥಿತಿಗಳನ್ನು ನೋಡಿಕೊಂಡು ಪ್ರಮೋಟ್ ಮಾಡಬೇಕು ಟೂರಿಸಮ್ನ. ಟೂರಿಸಮ್ ಪ್ರಮೋಟ್ ಮಾಡೋದು ಬರೀ ಆಕರ್ಷಣೆ ಮಾಡೋಕ್ಕಲ್ಲ, ಟೂರಿಸಮ್ ಇರೋದನ್ನೇ ನಮಗೆ ಜ್ಞಾನನ ಇದು ವೃದ್ಧಿಸ್ಕೊಳ್ಳೋದಕ್ಕೆ, ಜನರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಜನರ ಬದುಕನ್ನು ಅರ್ಥೈಸೋದಕ್ಕೆ, ವೈವಿಧ್ಯತೆ ಕೂಡಿರ್ತಕ್ಕಂಥ ನಮ್ಮ ಸಂಸ್ಕೃತಿಯಲ್ಲ, ಈ ವೈವಿಧ್ಯತೆ ಕೂಡ ನಾವು ಹೆಂಗೆ ಒಂದಾಗಿದ್ದೀವಿ ಅಂತ ಹೇಳೋದಕ್ಕೆ ಅದೇ ಇವತ್ತು ಸಂವಿಧಾನದ ಆಶಯ, ಅದೇ ಗಣರಾಜ್ಯೋತ್ಸವದ ಉದ್ದೇಶ. ಯಾತ ಒಂದು ಸಂವಿಧಾನದ ಜಾಥವನ್ನು ಜಾಗೃತಿ ಮಾಡೋದಕ್ಕೆ ಹೊಡೆದ್ವಿ ಅಂದರೆ ಭಾರತ ದೇಶದ ನಿಮ್ಮನ್ನು ಸೇರಿಸಿ ನನ್ನನ್ನು ಸೇರಿ 140 ಕೋಟಿ ಜನರಿಗೆ ನಾವೇ ವಿಧಿಸಿಕೊಂಡಿರ್ತಕ್ಕಂಥ ಸಂವಿಧಾನ ನಾವೇ ಅರ್ಥ ಮಾಡ್ಕೊಳ್ಳೋದ್ರೆ ಭಾರತ ದೇಶನ ಸಮೃದ್ಧವಾಗಿ ಕಟ್ಟೋದೆಗೆ? ಜಾತಿ ಹೆಸರಿನಲ್ಲಿ ಧರ್ಮದ ಹೆಸರಿನಲ್ಲಿ ಜಗಳ ಮಾಡಿಕೊಂಡು ಇದು ಯಾವಕ್ಕೂ ಸ್ಕೋಪ್ ಇಲ್ಲ ಸಂವಿಧಾನದಲ್ಲಿ, ಇದು ಮಾಡಲಿಕ್ಕೆ ಅವಕಾಶವೇ ಇಲ್ಲ. ಆದರೆ ಕೆಲವರು ತಮ್ಮ ಸ್ವಾರ್ಥಕ್ಕೋಸ್ಕರ ಭಾವನಾತ್ಮಕ ಸೂಕ್ಷ್ಮ ವಿಷಯಗಳನ್ನು ಜನರ ಮನಸ್ಸಿಗೆ ಬಿತ್ತಿ ದಾರಿ ತಪ್ಪಿಸಿ ಗೊಂದಲ ಸೃಷ್ಟಿ ಮಾಡಿ ವೈವಿಧ್ಯತೆಯ ಏಕತೆಯ ಸಮಾಜವನ್ನು ಬಿರುಕು ಮೂಡಿಸೋಕ್ಕೆ ನೋಡ್ತಾ ಇದ್ದರೆ ಅದಕ್ಕೆ ಭಾರತದ ಸಂವಿಧಾನ ಅವಕಾಶ ಕೊಡೋದಿಲ್ಲ ಅನ್ನೋದು ಸಾರಿ ಹೇಳೋದೇ ನಮ್ಮ ಸರ್ಕಾರದ ಉದ್ದೇಶದಿಂದ ಇವತ್ತು ಗಣರಾಜ್ಯೋತ್ಸವ ದಿನದ ಸಂದರ್ಭದಲ್ಲಿ ಸಂವಿಧಾನ ಜಾಗೃತಿ ಜಾಥಾನೂ ಪ್ರಾರಂಭ ಮಾಡಿ ಅವೇರ್ನೆಸ್ ಮಾಡ್ತಿದ್ದೀವಿ. ಇದರ ಜೊತೆ ಜೊತೆಯಲ್ಲೇ ಅತ್ಯಂತ ಪ್ರಮುಖವಾದಂಥ ನಮ್ಮ ಟೂರಿಸಂ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಇಲ್ಲಿ ಟೂರಿಸಂ ಇಲಾಖೆಯಿಂದ ಮಾಡಿ ಇನ್ನೂ ಹೆಚ್ಚು ವೈಭವಯುತವಾಗಿ ನಮ್ಮ ಮೈಸೂರಿನ ಬದುಕನ್ನು, ಸೌಂದರ್ಯವಾದ ಸ್ಥಳಗಳನ್ನು, ಐತಿಹಾಸಿಕ ಸ್ಥಳಗಳನ್ನು, ಆಕರ್ಷಣೀಯವಾದಂಥ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಸಂಜೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಟ್ಟು ಒಳ್ಳೆಯ ಆಹಾರ ಸಿಗೋ ರೀತಿಯಲ್ಲಿ ಆಹಾರ ಮೇಳವನ್ನು ಮಾಡಿ 3 ದಿನಗಳ ಕಾಲ ಒಂದು ರಸದೌತಣವನ್ನು ಟೂರಿಸಂ ಹಬ್ಬ ಅಂದರೆ ಪ್ರವಾಸ ಹಬ್ಬದ ಮುಖಾಂತರ ಮಾಡಿ ತೋರಿಸಕ್ಕಂಥ ಪ್ರಯತ್ನ ಟೂರಿಸಂ ಇಲಾಖೆ ಮಾಡ್ತಾಯಿದೆ. ನಮ್ಮ ಸವಿತಾ ಅವರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನಾನು ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ.
ಹೊರತುಪಡಿಸಿ ಮಾತಾಡೋದ.
ಗಣರಾಜ್ಯೋತ್ಸವ ಸಂಭ್ರಮ ಮುಗಿಲಿ, ಆಮೇಲೆ ವಾಪಸ್ ಆಮೇಲೆ ಮಾತಾಡ್ತೀನಿ.
ಯಾವುದು? ಬಂದೆ ಬಂದೆ.
ಈ ಒಂದು ಸಂದರ್ಭದಲ್ಲಿ ನಮ್ಮ ಭಾರತದ ಸಂವಿಧಾನವನ್ನ
ಜಾಗತಿಕ ಮನ್ನಣೆಯು ಸಹ ಸಿಕ್ಕಿದೆ. ಇದರ ಕೀ ಮಾರ್ಕೆಟ್
ಬರುತ್ತಿದ್ದಾರೆ ಸಚಿವರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು. ಮೈಸೂರು ಫೆಸ್ಟ್ ನಲ್ಲಿ ಫ್ಲೀ ಮಾರ್ಕೆಟ್ಗೆ ತೆರಳಲಿದ್ದಾರೆ ಎಲ್ಲ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು. ಇದೀಗ ನಮ್ಮ ಮೈಸೂರು ಪರಂಪರೆ, ಸಾಂಸ್ಕೃತಿಕತೆಯ ಬಗ್ಗೆ ತಿಳಿಸಿಕೊಡುವ ಒಂದು ಪ್ರಯತ್ನ ಮೈಸೂರು ಅರಮನೆಗಳ ಕೈಚಳಕ, ಕರಕುಶಲ ಪದಾರ್ಥಗಳು ಮತ್ತು ಪೇಂಟಿಂಗ್ಸ್ಗಳು ನಿಮಗಾಗಿ. ಅವರಿಗೆ ಒಂದು ಪ್ರೋತ್ಸಾಹ ನಿಮ್ಮೆಲ್ಲರ ಕೈಯಲ್ಲಿರಲಿ ಎಂದು ಶುಭ ಹಾರೈಸುತ್ತದೆ ಕರ್ನಾಟಕ ಸರ್ಕಾರ. ಕರ್ನಾಟಕವಾಗಿ ರೆಡಿಯಾಗಿದೆ. ಬನ್ನಿ, ಎಂಜಾಯ್ ಮಾಡಿ ಮೈಸೂರಿಗರೇ. ಇದು ನಮ್ಮ ಊರು ಮೈಸೂರು ಅರಮನೆಗಳ ನಗರಿ ಸಾಂಸ್ಕೃತಿಕ. 3 ದಿನಗಳ ಕಾಲ ಮೈಸೂರು ಫೆಸ್ಟ್ ವಿಚಾರವಾಗಿ ಎಲ್ಲವನ್ನ ತಿಳಿಸಿಕೊಟ್ಟು ಎಲ್ಲರಿಗೂ ಶುಭವಾಗಲಿ, ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಯುತ ಎಚ್.ಸಿ. ಮಹದೇವಪ್ಪರವರಿಗೆ ವಂದನೆಗಳನ್ನ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನ ಭಾಗವಹಿಸಿ ಯಶಸ್ವಿಗೊಳಿಸಿದ ಎಲ್ಲರಿಗೂ ವಂದನೆಗಳು. ಇದೀಗ ಮೈಸೂರು ಫ್ಲೀ ಮಾರ್ಕೆಟ್ಗೆ ಎಲ್ಲ ಮಾನ್ಯ.
ನಮ್ದು ಲಾಸ್ಟ್ ಹೌಸ್ ಇತ್ತು, ಚಂದ್ರು ಅಂತ ಒಬ್ರು ಇದ್ರು ನೋಡಿ, ಅವ್ರ ತಂದೆ ಶ್ರೀನಿವಾಸ ದೇವ್ರ ದೇವಸ್ಥಾನಕ್ಕೆ ಒನ್ ಆಫ್ the trustee ಏನೋ ಇದ್ರು. ಅವ್ರ ಮನೇಲಿ ರೆಂಟ್ಗಿದ್ರು ನಮ್ಮಮ್ಮ. ಆಮೇಲೆ ನನಗೆ ಅಲ್ಲಿ ಬಂದು ನಾನು ಒಂದು ಸ್ವಲ್ಪ ದಿವಸನೇ ಇದ್ದೆ. ಹೌದು ಹೌದು, ಇಲ್ಲ ಇಲ್ಲ.
ಹ್ಞೂ ಹಾಂ, ಆಯ್ತು ಆಯ್ತು.
ಇಲ್ಲಿ ಒಂದು.
ತುಂಬಾ ಚೆನ್ನಾಗಿದೆ.
ನಂಬರ್ ಉಂಡಾ?
ಹಲೋ ಸರ್, ಹೇಳಿ ಸರ್. ಹಾಂ ಸರ್.
ಪ್ರಸನ್ನ ಕುಮಾರಿ ಅಂತ ಹೇಳಿ ನನ್ನ ಹೆಸರು. ನಾನು BSc LLB MA Kannada ಮಾಡಿದ್ದೇನೆ. ಚಿತ್ರಸಂತೆ ನೋಡಲಿಕ್ಕೆ ಮೊದಲ ಬಾರಿಗೆ ಬಂದಿದ್ದೇನೆ ಮೈಸೂರಿಗೆ. ಈ ನನ್ನದೇ ಆದ ಸ್ನೇಹಿತೆಯಾದ ತೃಪ್ತಿಯವರ ಒಂದು ಪ್ರದರ್ಶನವನ್ನು ನೀವೆಲ್ಲ ನೋಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲ ಆರ್ಟ್ಗಳನ್ನು ತುಂಬ ಚೆನ್ನಾಗಿ ವೈವಿಧ್ಯಮಯವಾಗಿ ಬಿಡಿಸಿದ್ದಾರೆ. ಈ ಒಂದು ಚಿತ್ರಸಂತೆಗೆ ಬಂದು ಇಲ್ಲಿರುವ ಎಲ್ಲ ಕಲಾವಿದರಿಗೂ ಪ್ರೋತ್ಸಾಹವನ್ನು ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ. ಯಾವ ಕಲ್ಲಿನ ರಥ ಈಗಷ್ಟೇ ನಾನು ಜಸ್ಟ್ ಎಂಟ್ರಾಗಿದ್ದಷ್ಟೇ, ಇದು ಮೊದಲ ದಿನವಾದ್ದರಿಂದ ಹಂಪಿಯ ಕಲ್ಲಿನ ರಥ ಆಗಿರ್ಬೋದು, ಇಲ್ಲಿ ಶಿವ ಆಗಿರ್ಬೋದು, ಮುಂದೆ ಹಲವಾರು ಫಸ್ಟ್ ಬಂದ ಕೂಡಲೇ ನೋಡಿದ ಒಂದು ಗುಡಿ ಆಗಿರ್ಬೋದು, ದೇವಸ್ಥಾನದ್ದಾಗಿರ್ಬೋದು, ಅದ್ಭುತವಾಗಿ ತಮ್ಮ ಕಲಾ ಅಂದರೆ ಕೈ ಚಳಕದಿಂದ ಅದ್ಭುತವಾಗಿ ಮೂಡಿಸಿದ್ದಾರೆ ಇಲ್ಲೆಲ್ಲ ಕಲಾವಿದರು. ಇವರಿಗೆ ಒಂದು ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಹೇಳಿ ಈ ನಮ್ಮಂಥವರಿಗೆ ನೋಡುವವರಿಗೆ ಮತ್ತೆ ಯಾರು ಆಸಕ್ತರಿರ್ತಾರೆ ಅದನ್ನೆಲ್ಲ ಅವರು ಖರೀದಿ ಮಾಡಿ ತಮ್ಮ ಮನೆಯಲ್ಲಿ ಇವರ ಒಂದು ಪ್ರತಿಭೆಯನ್ನ ಪ್ರದರ್ಶನ ಮಾಡಿದಾಗೂ ಕೂಡ ಆಗುತ್ತಲ್ಲ, ಇವರಿಗೂ ಒಂದು ಪ್ರೋತ್ಸಾಹ ಕೊಟ್ಟ ಹಾಗೆ ಆಗುತ್ತೆ.
ಓಕೆ, ಈ ಥರ
ಇನ್ನು ಮುಂದೆ ಕೂಡ ಈ ಥರ ವಿವಿಧವಾದ ಒಂದು ಕಲೆಯನ್ನು ಮೂಡಿಸ್ಲಿಕ್ಕೆ ಇವರಿಗೊಂದು ಉತ್ತೇಜನ ನೀಡಿದ ಹಾಗೆ ಆಗುತ್ತದೆ. ಆದ್ರಿಂದ ಇದು ಒಂದು ಒಳ್ಳೆಯ ಒಂದು ಅವಕಾಶ ಅಂತೇಳಿ ನನ್ನ ಪ್ರಕಾರ. ವಿಧ ವಿಧದ ಜನರು ಬರಬೇಕು, ಪ್ರೇಕ್ಷಕರು ಸಾಮಾನ್ಯ ಅಲ್ಲ, ಅಸಾಮಾನ್ಯ ರೀತಿಯಲ್ಲಿ ಅಸಂಖ್ಯಾತ ರೀತಿಯಲ್ಲಿ ಬಂದು ಇದನ್ನೊಂದು ಯಶಸ್ವಿಗೊಳಿಸಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಓಕೆ, ಈಗ
ಇದಕ್ಕೆ ಹೆಚ್ಚು ಜನರು ಬಂದು ಪ್ರೋತ್ಸಾಹ ಕೊಟ್ಟರೆ ಹೀಗೆ ಮಧ್ಯದಲ್ಲಿ ವರ್ಷಕ್ಕೆ 2 ಸಲ ಕೂಡ ಮಾಡುವಂತ ಒಂದು ನಮಗೂ ಕೂಡ ಅಂದ್ರೆ ಮಾಡುವವರಿಗೂ ಕೂಡ ಉತ್ತೇಜನ ಸಿಗತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಬರೀ ಭಾಗವಹಿಸುವುದಲ್ಲ, ಏನೇನಿದೆ ತಮ್ಗೆ ಇಷ್ಟವಾದದನ್ನು ಖರೀದಿ ಮಾಡಿ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದೇನೆ.
ಓಕೆ, ಹೇಳಿ.
ಎಲ್ರಿಗೂ ನಮಸ್ಕಾರ. ನಿಖಿಲ್ ರಾಘವೇಂದ್ರ. ನಾನು ಇಲ್ಲಿ ಸ್ಟಾಲ್ ನಂಬರ್ 6ಅಲ್ಲಿ ಕಾವಾ ಸ್ಟಾಲಲ್ಲಿ ಕಾವಾ ಸ್ಟೂಡೆಂಟು. ನಾನು ಈ ಸ್ಟಾಲ್ನಲ್ಲಿ ವುಡ್ ವರ್ಕ್ಸ್ ಇಟ್ಟಿದ್ದೀನಿ. ಇದು ವುಡ್ ವರ್ಕ್ ಬಂದು ಇದು ಆ್ಯಕ್ಚುಲಿ ಟೀಕ್ ವುಡ್ಡು. ಈ ಟೀಕ್ ವುಡ್ಗೆ ಕೆಲವೊಂದು ಪೇಂಟ್ ಮಾಡಿ ಡಿಸೈನ್ ಮಾಡಿ ಆರ್ಟ್ ಮಾಡಿದ್ದೀವಿ ಅದೊಂದು. ಇನ್ನೊಂದು ಬರೀ ಪಾಲಿಶಲ್ಲೇ ಮಾಡಿದ್ದೀವಿ. Both art are very comparatively different. And ಇದು ಬಂದು ಆ್ಯಕ್ಚುಲಿ ಟೀಕ್ ವುಡ್ ಇದು. ಈ ಕಾನ್ಸೆಪ್ಟ್ ಬಂದು ಇದು ಆ್ಯಕ್ಚುಲಿ ಹ್ಯೂಮನ್ ಫೇಸ್ ಅಂತ ಇದು. ಇಲ್ಲಿದೆಯಲ್ಲ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಇದು colour colour human face. And ಈ ಕಡೆ ಬಂದು ಇದು ಔಲ್, ಇದು ಅಟ್ರಾಕ್ಟಿವ್ ಆಗಿರುತ್ತೆ ಔಲ್ ಆ್ಯಕ್ಚುಲಿ. ಸೊ ಔಲ್ನ ಈ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. And here you are going to see bull. Teak ವುಡ್ಡಲ್ಲಿ bull ಮಾಡಿದ್ದೀವಿ ಇದು. ಆ್ಯಂಡ್ ಇಲ್ಲಿ ಲೀಫ್ ಇದೆ. ಆ್ಯಂಡ್ ಸಣ್ಣ ಸಣ್ಣದು ಹ್ಯೂಮನ್ ಫೇಸ್ ಥರದ್ದು ಒಂದು ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ನನ್ನ ಫ್ರೆಂಡ್ಸ್ ಮಾಡಿರೋದು ಪೇಂಟಿಂಗ್ಸ್ ಇದೆ, ಇಲ್ಲಿ ಲ್ಯಾಂಡ್ಸ್ಕೇಪ್ಸ್ ಇದೆ.
ಓಕೆ.
ಮೈಸೂರಲ್ಲಿ ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ಫೆಸ್ಟು. ಯೂಶ್ವಲಿ ನಾನು ಬ್ಯಾಂಗ್ಳೂರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ ಚಿತ್ರಸಂತೆ, ಚಿತ್ರಕಲಾ ಪರಿಷತ್ತಲ್ಲಿ. ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ಇದು ಜಾಸ್ತಿ ಅಡ್ವರ್ಟೈಸ್ ಆಗಿಲ್ಲ ಇದು. ಸೊ ಜನ ಬರ್ತಾ ಇರೋದು ಕಮ್ಮಿ, ಸೇಲ್ಸು ಇಲ್ಲಿ ಸ್ವಲ್ಪ ಕಮ್ಮಿನೇ ಇದೆ.
Nandini, Bharat News TV, Mysore.